ನಾಡಿನ ಜನತೆಗೆ ಈ ದಿನ ಏನು ನಮ್ಮ ಮುಳುಬಾಗಲು ರೇಣುಕಾ ಯಲ್ಲಮ್ಮ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವವನ್ನು ನಡೀತಾ ಇದೆ ಇದರ ಶುಭಾಶಯಗಳು ಇವತ್ತು ಸೌದತ್ತಿ ರೇಣುಕಾ ಎಲ್ಲಮ್ಮ ನ ಆಶೀರ್ವಾದದಿಂದ ವಿಜೃಂಭಣೆಯಾಗಿ ಇವತ್ತೇನು ಮುಳಬಾಗ್ಲಲ್ಲಿ ನಡೀತಾ ಇದೆ ಇದಕ್ಕೆ ನಮ್ಮ ಅಯ್ಯಪ್ಪ ಅಂಡ್ ಟೀಮು ಎಲ್ಲ ತಂಡದವರು ಎಲ್ಲ ಯುವಕರು ಎಲ್ಲ ನಮ್ಮ ಕುಲ್ಬಂಧವರೆಲ್ಲ ಒಟ್ಟಿಗೆ ಸೇರ್ಕೊಂಡು ರೇಣುಕಾ ಎಲ್ಲಮ್ಮ ಜಾತ್ರೆಯನ್ನ ವಿಜೃಂಭಣೆಯಾಗಿ ಮಾಡಿ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಪ್ರತಿಯೊಬ್ಬರನ್ನು ಇಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ನಾಡಿಗೆ ಮತ್ತು ದೇಶಕ್ಕೆ ಒಳ್ಳೆಯದಾದಂಥ ಎಲ್ಲ ಆಶೀರ್ವಾದ ದೇವರಿಂದ ಸಿಗ್ಲಿ ಅಂತ ಒಟ್ಟು ಹೇಳಿ ಇವತ್ತು ಜಯಂತಿಯನ್ನು ಮಾಡ್ತಾ ಇದ್ದಾರೆ ಇದನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಯುವಕರಿಗೂ ಎಲ್ಲ ಮುಖಂಡರುಗಳಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಜೃಂಭಣೆಯಾಗಿ ಮಾಡೋದಕ್ಕೆ ನಾವೆಲ್ಲರೂ ಇರ್ತೀರಿ ನಮ್ಮ ಜೊತೆಯಲ್ಲಿ ನಮ್ಮ ಇಲ್ಲಿ ನನ್ನ ಸಹೋದರರಾದಂಥ ಶ್ರೀಗಳಿ ಸುಂದರವರು ನಮ್ಮ ಪಕ್ಷದ ಮುಖಂಡರುಗಳಾದಂಥ ಅಮರಣ್ಣವರು ಸುರೇಶ್ ಅವರು ನಮ್ಮ ಪ್ರಕಾಶು ವಿಶ್ವನಾಥ್ ರೆಡ್ಡಿ ಮತ್ತು ಎಲ್ಲ ಮುಖಂಡರು ಬಂದಿದ್ದಾರೆ ಇಲ್ಲಿ ಇವ್ರಿಗೂ ಎಲ್ಲ ಭಗವಂತ ಒಳ್ಳೇದು ಮಾಡಲಿ ಇವರೆಲ್ಲ ಮನೆ ಆಶೀರ್ವಾದ ಸಿಕ್ಕಿ ಎಲ್ಲ ಕ್ಷೇತ್ರದಲ್ಲೂ ಯಶಸ್ವಿ ಆಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊ